Hi friends, welcome back to my YouTube channel. ನಾನು ರೇಷನ್ ತೊಗೊಬರೋಣ ಅಂತ ರೆಡಿಯಾಗಿಬಿಟ್ಟು ಸಾಯಂಕಾಲ ಹೋಗಿದ್ದೆ. ಹಾಗೆ ರೇಷನ್ ತೊಗೊಂಡು ಹಂಗೆ ಸ್ವಲ್ಪ ಹೂವು ತೊಗೊಂಬಂದೆ. ಗುರುವಾರ ಬೆಳಗ್ಗೆ ಪೂಜೆಗೆ ಬೇಕಾಗಿತ್ತು. ಗುರುವಾರ ಬೆಳಗ್ಗೆ ಪೂಜೆ ಪೂಜೆ ಮಾಡ್ತಿರೋ ವಿಡಿಯೋ ಹಾಕಿದ್ದೀನಿ. ಸಿಂಪಲಾಗಿ ಮನಿ ಪ್ಲ್ಯಾಂಟ್ಗೆ ಮತ್ತು ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಬಾಗಿಲಿಗೆ ಒಂದು ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಮಾಡ್ಕೊತಿದ್ದೀನಿ. ಇವತ್ತು ಗುರುವಾರ ಸಾಯಿಬಾಬಂಗೆ ಪೂಜೆ ಮಾಡಿ ಮಾಡ್ಕೊತೀವಿ. ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ದೆ. ಆಮೇಲೆ ನನ್ನ ಮಗನ ದೊಡ್ಡ ಮಗನ ಎಬ್ಬರಿಸಿ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವನು ವಾಶ್ರೂಮಿಗೆ ಹೋಗಿದ್ದಾನೆ. ನಾನು ವಾಶ್ರೂಮ್ ಡೋರ್ ಓಪನ್ ಆಗಿದೆ ಪೂಜೆ ಟೈಮಲ್ಲಿ ಅಂತ ಅಂದ್ಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡ್ಬಂದಿದ್ದೀನಿ. ಆಮೇಲೆ ಡೋರ್ ತೆಗಿಯಮ್ಮ ಅಂತಂದು ಆಮೇಲೆ ಹೋಗಿ ತೆಗಿತಾ ಇದ್ದೀನಿ. ಅದಾದಮೇಲೆ ಚಿತ್ರಾನ್ನ ಮಾಡ್ಕೊಂಡು ಪಲಾವ್ಗೆ ಅಂತ ರೆಡಿ ಮಾಡಿಕೊಂಡೆ. ಬಟ್ ಟೈಮ್ ಆಗಿತ್ತು ಎಂಟು ಕಾಲು ಆಲ್ರೆಡಿ. ಆಮೇಲೆ ಚಿತ್ರಾನ್ನನೇ ಮಾಡಿಕೊಂಡೆ ಸಿಂಪಲ್ಲಾಗಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿಕೊಂಡೆ. ಅವನು ಇದರಲ್ಲೇ ಎಲ್ಲದನ್ನು ತೆಗ್ದಿಟ್ಟು ತೆಗ್ದ್ಬಿಟ್ಟೆ ತಿಂತಾನೆ. ತರಕಾರಿ ಗಿರ್ಕಾರಿ ಏನಾದರೂ ಆ್ಯಡ್ ಮಾಡಿದ್ರೆ ಏನೂ ಇಷ್ಟ ಆಗಲ್ಲ. ಹಾಗಾಗಿ ಸಿಂಪಲ್ಲಾಗಿ ಈ ಥರ ಲೈಟಾಗಿ ಮಾಡ್ಕೊತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ನೋಡಿ.